ಪ್ರಧಾನಿ narendra modi ಅವರು ಮುಂಬೈನ ನೌಕಾನೆಲೆಯಲ್ಲಿ ನಿನ್ನೆ ಐಎನ್ಎಸ್ ಸೂರತ್, ಐಎನ್ಎಸ್ ನೀಲಗಿರಿ ಹೆಸರಿನ ಎರಡು ಸಮರ ನೌಕೆಗಳು ಹಾಗೂ ಐಎನ್ಎಸ್ ವಾಗ್ಶೀರ್ ಎಂಬ ಜಲಾಂತರ್ಗಾಮಿ ನೌಕೆಯನ್ನು ದೇಶಕ್ಕೆ ಸಮರ್ಪಿಸಿದರು. ಈ ಮೂರು ಯುದ್ಧ ನೌಕೆಗಳು ರಕ್ಷಣಾ ಕ್ಷೇತ್ರದಲ್ಲಿ ಜಾಗತಿಕ ನಾಯಕನಾಗುವ ನಿಟ್ಟಿನಲ್ಲಿ ಭಾರತದ ಪ್ರಯತ್ನಕ್ಕೆ ಮತ್ತಷ್ಟು ಬಲ ತುಂಬಲಿವೆ. ಕಾರ್ಯಕ್ರಮದಲ್ಲಿ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್, ಮಹಾರಾಷ್ಟ್ರದ ರಾಜ್ಯಪಾಲ ಸಿಪಿ ರಾಧಾಕೃಷ್ಣನ್, ಮುಖ್ಯಮಂತ್ರಿ ದೇವೇಂದ್ರ ಫಡ್ನವೀಸ್ ಹಾಗೂ ನೌಕಾಪಡೆಯ ಉನ್ನತ ಅಧಿಕಾರಿಗಳು ಉಪಸ್ಥಿತರಿದ್ದರು.
होगी। साथ ही साथ है और भारत तो तीन प्रमुख नौसैनिक युद्धपोत को जलावतरण हुआ और खासतौर।
ಬಳಿಕ ಪ್ರಧಾನಿ narendra modi ರಕ್ಷಣಾ ವಲಯದಲ್ಲಿ ಸ್ವಾವಲಂಬನೆ ಸಾಧಿಸಲು ಅನುಕೂಲವಾಗುವ ನಿಟ್ಟಿನಲ್ಲಿ ಭಾರತದ ಬದ್ಧತೆಯನ್ನು ಸಮರ ನೌಕೆಗಳ ಸೇರ್ಪಡೆ ಒತ್ತಿ ಹೇಳುತ್ತದೆ.
पचहत्तर हजार करोड़ रुपए।
ಇದರಿಂದಾಗಿ ಭಾರತ ಪ್ರಮುಖ ಸಾಗರ ಶಕ್ತಿಯಾಗಿ ಹೊರಹೊಮ್ಮಲು ಸಾಧ್ಯವಾಗುತ್ತಿದೆ. ಭಾರತದ ಸಾಗರ ಮಂತ್ರ ಕರಾವಳಿ ಅಭಿವೃದ್ಧಿಗೆ ವಿಶೇಷ ಆದ್ಯತೆ ನೀಡಿದೆ. ಜಾಗತಿಕವಾಗಿ ಭಾರತ ಈಗ ನಂಬಿಕಸ್ಥ ಹಾಗೂ ಜವಾಬ್ದಾರಿಯುತ ಸಹಭಾಗಿ ದೇಶವೆಂದು ಮಾನ್ಯತೆ ಪಡೆದಿದೆ ಎಂದರು. ಭಾರತ ಅಭಿವೃದ್ಧಿಯ ಸ್ಫೂರ್ತಿಯಿಂದ ಮುನ್ನಡೆಯುತ್ತಿದ್ದು ಯಾವುದೇ ವಿಸ್ತರಣಾವಾದಿ ಉದ್ದೇಶವನ್ನು ಎಂದಿಗೂ ಹೊಂದಿಲ್ಲ. ಮುಕ್ತ, ಸುರಕ್ಷಿತ ಹಾಗೂ ಎಲ್ಲರನ್ನೊಳಗೊಂಡ ಸಮೃದ್ಧ ಇಂಡೋ ಪೆಸಿಫಿಕ್ ಪ್ರದೇಶವನ್ನು ಭಾರತ ಬೆಂಬಲಿಸುತ್ತದೆ. I N S Surat P fifteen B ಮಾರ್ಗಸೂಚಿತ ಕ್ಷಿಪಣಿ ವಿಧ್ವಂಸಕ ವ್ಯವಸ್ಥೆಯ ನಾಲ್ಕನೇ ಹಾಗೂ ಅಂತಿಮ ನೌಕೆಯಾಗಿದೆ. ಇದನ್ನು ಶೇಕಡಾ ಎಪ್ಪತ್ತೈದರಷ್ಟು ದೇಶೀಯವಾಗಿ ನಿರ್ಮಾಣ ಮಾಡಲಾಗಿದೆ ಎಂದು ಹೇಳಿದರು.